ಹೃದಯದ ಒಡತಿ ಅಧ್ಯಾಯ ಹದಿನೈದು. ಮಾಧವಿಯ ಮಾತುಗಳಿಂದ ನಿಶ್ಚಿತಾಳ ಮನಸ್ಸು ಘಾಸಿಗೊಂಡಿತ್ತು. ಮಾವನೊಂದಿಗೆ ಇದರ ಬಗ್ಗೆ ಮಾತಾಡಬೇಕು. ನನ್ನಿಂದ ಯಾರಿಗೂ ತೊಂದರೆ ಆಗುವುದು ಬೇಡ. ಪ್ರಪಂಚ ಸಾಕಷ್ಟು ವಿಶಾಲವಾಗಿದೆ. ಎಷ್ಟೋ ಸಣ್ಣ ಪುಟ್ಟ ಅನಾಥ ಮಕ್ಕಳೇ ಯಾರ ಮೇಲೂ ಅವಲಂಬಿತರಾಗದೆ ತಮ್ಮಿಂದ ಆಗುವ ಕೆಲಸ ಮಾಡುತ್ತಾ ಬದುಕಿರುವಾಗ ನಾನು ಈ ಮನೆಯಲ್ಲಿ ಇದ್ದು ಅವರವರ ಮಧ್ಯೆ ಜಗಳಕ್ಕೆ ಕಾರಣಳಾಗುವುದು ಬೇಡ. ಹೌದು, ನನ್ನ ನಿರ್ಧಾರ ಸರಿಯಾಗಿದೆ. ಮಾವ ಅದೇನೇ ಹೇಳಿದರೂ ಸರಿ, ನನ್ನ ನಿಲುವಿಗೆ ನಾನು ಬದ್ಧ. ರವಿಕಾಂತ್ ಕೋಪಗೊಂಡು ಮನೆಯಿಂದ ಹೊರಹೋದವರು ಇನ್ನೂ ಬಂದಿರಲಿಲ್ಲ. ನಿಶು ಗಾಯ ನೆನೆಯದಂತೆ ಪ್ಲಾಸ್ಟಿಕ್ ಕವರ್ ಮಾಡಿಕೊಂಡು ಸ್ನಾನ ಮುಗಿಸಿದವಳು ಮಂಗಳವಾರ ಆದ್ದರಿಂದ ಲಂಗ ದಾವಣಿ ತೊಟ್ಟು ಕೂದಲಿಗೆ ಸಣ್ಣ ಕ್ಲಿಪ್ ಹಾಕಿ ಹಾಗೆಯೇ ಆರಲು ಬಿಟ್ಟು ಮುಖಕ್ಕೆ ಬಿಂದಿ ಜೊತೆಗೆ ಕುಂಕುಮ ಇಟ್ಟವಳು ಈ ಮನೆಯಲ್ಲಿ ಇದೇ ಕೊನೆ ದಿನ ಪೂಜೆ ಮಾಡೋಣವೆಂದುಕೊಂಡು ಹೂವಿನ ಬುಟ್ಟಿ ಹಿಡಿದು ಗಾರ್ಡನ್ಗೆ ಬರುತ್ತಾಳೆ. ಶುಭ್ರವಾದ ಮುಖದಲ್ಲಿ ನಗು ಎಂಬುದು ಮರೀಚಿಕೆ. ಸದಾ ಹಸನ್ಮುಖಿ. ಕಷ್ಟಗಳಿಗೆ ತನ್ನನ್ನು ತಾನು ಒಡ್ಡಿಕೊಂಡು ಅವಳ ಹೃದಯವು ಜಡವಸ್ತುವಿನಂತಾಗಿದೆ. ಯಾಂತ್ರಿಕ ಬದುಕು ಅವಳ ಜೀವನದಲ್ಲೂ ಸಂತೋಷ ಎಂಬುದು ಮರಳಿ ಬರಬಹುದೆಂಬ ನಂಬಿಕೆ ಆಕೆಗಿಲ್ಲ. ದುಷ್ಯಂತ್ ಲೇಟ್ ನೈಟ್ ಪಾರ್ಟಿ ಮುಗಿಸಿಕೊಂಡು ಬಂದು ಮಲಗಿದವನು ಬೆಳಿಗ್ಗೆ ಎದ್ದ ತಕ್ಷಣ ಹ್ಯಾಂಗ್ ಓವರ್ನಿಂದ ತಲೆ ಹಿಡಿದುಕೊಂಡು ಬಾಲ್ಕನಿಗೆ ಬರುತ್ತಾನೆ. ಅಲ್ಲಿಂದ ಗಾರ್ಡನ್ ನೇರವಾಗಿ ಕಾಣುತ್ತಿತ್ತು. ಆಹಾ, ಇಷ್ಟೊಂದು ತಲೆನೋವು ಯಾವತ್ತೂ ಬಂದಿರಲಿಲ್ಲ. ನೈಟ್ ಸ್ವಲ್ಪ ಡ್ರಿಂಕ್ಸ್ ಜಾಸ್ತಿ ಆಯ್ತು ಅನ್ಸುತ್ತೆ ಎಂದುಕೊಂಡವ ಸುತ್ತಲಿನ ವಾತಾವರಣ ಆಹ್ಲಾದಿಸುತ್ತಾ ನಿಲ್ಲುತ್ತಾನೆ. ಹಾಗೆಯೇ ಕೆಳಗೆ ನೋಡಿದಾಗ ಮಲ್ಲಿಗೆಯ ಮೊಗ್ಗು ಬಿಡಿಸುತ್ತಿದ್ದ ನಿಶು ಹೂವಿಗಿಂತಲೂ ನಾಜೂಕಾಗಿ ಸುಂದರವಾಗಿ ಕಾಣುತ್ತಿದ್ದಳು. ವಾವ್, ಯಾರಿದು? ಅಪ್ಸರೆ? ಅದು ನಮ್ ಗಾರ್ಡನಲ್ಲಿ? ತಲೆನೋವೆಲ್ಲ ಹೊರಟೋಯ್ತು. ಎಸ್, ನಾನು ಇದೇ ಫಸ್ಟ್ ಟೈಮ್ ಇಂತಹ ಸೌಂದರ್ಯದ ಗಣಿನ ಕಣ್ತುಂಬಿಕೊಳ್ಳುತ್ತಿರೋದು. ಹತ್ತಿರ ಹೋಗಿ ಮಾತಾಡಿಸೋಣ, ನೋಡೋಕೆ ದೇವಲೋಕದಿಂದ ಬಂದಿರುವಂತೆ ಇದ್ದಾಳೆ. ಆಮೇಲೆ ಮಾಯ ಆಗ್ಬಿಟ್ರೆ ಕಷ್ಟ ಎಂದುಕೊಂಡವ ತಾನಿರುವ ಅವತಾರವನ್ನು ನಿರ್ಲಕ್ಷಿಸಿ ಕೆಳಗೆ ಓಡಿದ್ದ. ಹೂವು ಬಿಡಿಸಿದ ನಿಶು ಪೂಜೆ ಮನೆಯಲ್ಲಿ ಕುಳಿತು ಪೂಜೆ ಶುರು ಮಾಡುತ್ತಾಳೆ. ಅತ್ತ ಕಣ್ಣಾಡಿಸಿದ ದುಷ್ಯಂತ್ ನೇರವಾಗಿ ಗಾರ್ಡನ್ ಹೋಗಿ ಸುತ್ತ ಮುತ್ತ ಕಣ್ಣಾಡಿಸಿ ಛೇ ತಪ್ಪಿಸಿಕೊಂಡು ಬಿಟ್ಲು ಎಂದುಕೊಂಡೇ ಹಾಲ್ಗೆ ಬರುತ್ತಾನೆ. ಸ್ಕೂಲ್ಗೆ ರೆಡಿಯಾಗಿ ಬಂದ ದೀಪು ಅವನನ್ನು ನೋಡಿ ಕಿಸಕ್ಕನೆ ನಕ್ಕು ಬಿಡುತ್ತಾಳೆ. ಅವಳತ್ತ ಕೆಂಗಣ್ಣು ಬಿಟ್ಟವ ಲೇ ಬ್ರಹ್ಮರಾಕ್ಷಸಿ, ಏನಾದ್ರೂ ನಿನ್ನ ತಲೆಲಿರೋ ನಟ್ಟು ಬೋಲ್ಟ್ ಎಲ್ಲಾದ್ರೂ ಮಿಸ್ ಆಗಿದ್ಯಾ ಹೇಗೆ? ಹೌದು ಕಣೋ ಉರಿಸಿಂಗ, ಮಿಸ್ ಆಗಿದೆ. ಆದ್ರೆ ನನ್ನ ತಲೆಲಿರೋ ನಟ್ಟು ಬೋಲ್ಟ್ ಅಲ್ಲ ನಿನ್ನ ತಲೆಯಲ್ಲಿರೋದು. ನೀನು ಹೇಗಿದ್ದೀಯಾ ಅಂತ ಎದ್ದಾಗ ಮಿರರಲ್ಲಿ ನೋಡಿಕೊಂಡ್ಯಾ? ನೀನು ಜಿಮ್ಗೆ ಹೋಗ್ತೀಯಾ ಅಂತ ಎಲ್ಲರಿಗೂ ಗೊತ್ತಿದೆ. ಹಾಗಂತ ಈ ರೀತಿ ಶರ್ಟ್ ಹಾಕ್ದೆ ಚಿಕ್ಕು ಶಾರ್ಟ್ಸ್ ಹಾಕ್ಕೊಂಡು ಎಕ್ಸ್ಪೋಸ್ ಮಾಡೋದೇನೂ ಬೇಡ. ನೋಡೋರಿಗೆ ಕಣ್ಣು ನೋವು ಬರುತ್ತಷ್ಟೆ.
ವಾಟ್ ಎಂದವನು ತನ್ನನ್ನು ತಾನು ನೋಡಿಕೊಳ್ಳುವುದಕ್ಕೂ ನಿಶು ಆರತಿ ತಟ್ಟೆ ಹಿಡಿದು ಹೊರ ಬರುವುದಕ್ಕೂ ಒಂದೇ ಸಮಯ. ನಿಶು ಅವನನ್ನು ನೋಡಿ ಒಂದು ರೀತಿ ಮುಖ ಕಿವುಚಿ ತಲೆ ಬಗ್ಗಿಸಿದರೆ ದುಷ್ಯಂತ್ ಅವಳನ್ನೊಮ್ಮೆ, ಆರತಿ ತಟ್ಟೆಯನ್ನೊಮ್ಮೆ, ತನ್ನನ್ನೊಮ್ಮೆ ನೋಡಿಕೊಂಡು ರೂಮಿನತ್ತ ಓಡುತ್ತಾನೆ. ಛೆ ಆ ಹುಡುಗಿ ನಮ್ಮ ಮನೆಯಲ್ಲಿ ಅದೂ ದೇವರ ಮನೆಯಲ್ಲೇ ಇದ್ದಾಳೆ. ಫಸ್ಟ್ ಲುಕ್ಕಲ್ಲೇ ಇಂಪ್ರೆಸ್ ಮಾಡೋಣ ಅನ್ಕೊಂಡ್ರೆ ಶೇಪ್ ಔಟ್ ಆಗ್ಬಿಡ್ತು. ಮಲಗುವಾಗ ಟೀ ಶರ್ಟ್ ಹಾಕ್ಕೊಂಡು ಅಭ್ಯಾಸ ಇಲ್ಲ ಬೆಳಿಗ್ಗೆ ಬೆಳಿಗ್ಗೆನೇ ಬ್ಯೂಟಿ ನೋಡಿದ ಸಂತೋಷಕ್ಕೆ ಹಾಗೆ ಹೋಗಿದ್ದೀನಿ ನನ್ನ ಮರೆವಿಗಿಷ್ಟು. ಎಲ್ಲಿಗೆ ಹೋಗ್ತಾಳೆ, ನಮ್ಮ ಮನೆಯಲ್ಲೇ ಇದ್ದಾಳೆ ಅಂದರೆ ಯಾರೋ ಡ್ಯಾಡಿ ರಿಲೇಟಿವ್ಸ್ ಇರಬಹುದು. ಈ ದುಷ್ಯಂತ್ ಕಣ್ಣಿಗೆ ಬಿದ್ಮೇಲೆ ಜಸ್ಟ್ ಟೂ ತ್ರೀ ಡೇಸ್ ಆದರೂ ಟೆಂಪ್ರವರಿ ಗರ್ಲ್ ಫ್ರೆಂಡ್ಸ್ ಆಗಲೇಬೇಕು. ರವಿಕಾಂತ್ ಮನೆಗೆ ಬರುವಷ್ಟರಲ್ಲಿ ಮಾಧವಿ ಫ್ರೆಂಡ್ಸ್ ಜೊತೆ ಶಾಪಿಂಗ್ ಎಂದು ಹೊರ ಹೋಗಿರುತ್ತಾಳೆ. ಅವರಿಗಾಗಿಯೇ ಕಾಯುತ್ತಾ ಕುಳಿತಿದ್ದ ನಿಶು, ಅಂಕಲ್ ತಿಂಡಿ ತಿನ್ನುವಿರಂತೆ ಕೈ ತೊಳೆದು ಬನ್ನಿ. ರವಿಕಾಂತ್ ಅವಳ ತಲೆ ಸವರಿದವರು I am sorry ಮಗು, ನಿಂಗೆ ನೆಮ್ಮದಿ, ಸಂತೋಷ ಮರಳಿ ಕೊಡುವುದರಲ್ಲಿ ಈ ನಿನ್ನ ಮಾವ ಸೋತು ಹೋದ. ಅಂಕಲ್ ಪ್ಲೀಸ್ ನೀವು ಮೊದಲು ತಿಂಡಿ ತಿನ್ನಿ ಬನ್ನಿ. ಇಲ್ಲಮ್ಮ ನಂಗೆ ತಿಂಡಿ ಮಾಡುವ ಮನಸ್ಸಿಲ್ಲ, ಬಲವಂತ ಮಾಡಬೇಡ. ನಾನಿನ್ನೂ ತಿಂದಿಲ್ಲ. ಈಗ ನೀವು ತಿನ್ನದೇ ಇದ್ರೆ ನಾನೂ ಹಾಗೇ ಇರ್ತೀನಿ ಎಂದು ಮುದ್ದಾಗಿ ಮಗುವಿನಂತೆ ಹೇಳಿದವಳ ಕಂಡು ರವಿಕಾಂತ್ರಿಗೆ ತಮ್ಮ ತಂಗಿಯೊಂದಿಗಿನ ಬಾಲ್ಯ ಕಣ್ಣ ಮುಂದೆ ಬಂದಿತ್ತು. ಸರಿ ಪುಟ್ಟ, ನಿನಗಾಗಿ ತಿಂತೀನಿ. ಎರಡು ಪ್ಲೇಟ್ಗೂ ಬಡಿಸು ಒಟ್ಟಿಗೆ ತಿನ್ನೋಣ ಎಂದವರು ಮೌನವಾಗಿ ತಿಂಡಿ ಮುಗಿಸಿ ಎದ್ದು ಹೋಗಿದ್ದರು. ಅವರನ್ನೇ ಹಿಂಬಾಲಿಸಿ ಹೋದ ನಿಶು ಕೈ ಕೈ ಹಿಸುಕಿಕೊಂಡು ಮಾತನ್ನು ಎಲ್ಲಿಂದ ಆರಂಭಿಸಲಿ ಎಂಬ ಗೊಂದಲದಲ್ಲಿ ಇದ್ದಳು. ರವಿಕಾಂತ್ ಅವಳತ್ತ ತಿರುಗಿ ಏನಾಯಿತು ಪುಟ್ಟ, ಏನಾದರೂ ಹೇಳುವುದಿತ್ತಾ? ಅದು ಅದು ಅಂಕಲ್ ನಾನು ಈ ಮನೆಯಿಂದ ಹೊರ ಹೋಗಬೇಕು ಅಂದ್ಕೊಂಡಿದ್ದೀನಿ. ಬೆಳಿಗ್ಗೆಯ ವಿಷಯಕ್ಕೆ ಅಪ್ಸೆಟ್ ಆಗಿದೆಯಾ ಪುಟ್ಟ? ಅದಕ್ಕಾಗಿ ಕ್ಷಮೆ ಕೇಳಿದ್ನಲ್ಲ, ಮತ್ತೊಮ್ಮೆ ಇದು ಪುನರಾವರ್ತನೆ ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ. ಯಾವತ್ತೂ ಈ ಮನೆಯಿಂದ ಹೊರ ಹೋಗುವ ಮಾತು ನಿನ್ನ ಬಾಯಿಯಿಂದ ಬರಬಾರದು. ಇಲ್ಲ ಮಾವ, ನಾನು ನಿರ್ಧರಿಸಿ ಆಗಿದೆ. ನನ್ನಿಂದ ನಿಮ್ಮ ಮಧ್ಯೆ ಮನಸ್ತಾಪ ಬರುವುದು ನನಗೆ ಇಷ್ಟ ಇಲ್ಲ. ಇಲ್ಲಿಗೆ ಬರುವಾಗಲೂ ನಾನು ಅದನ್ನೇ ಹೇಳಿದ್ದೇನೆ. ಮೇಡಂಗೆ ನಾನಿಲ್ಲಿ ಇರುವುದು ಇಷ್ಟ ಇಲ್ಲ. ಇದರಲ್ಲಿ ಅವರದ್ದೇನೂ ತಪ್ಪಿಲ್ಲ. ನನ್ನಂಥ ಅನಾಥೆಗೆ ಆಶ್ರಯ ಕೊಡುವುದು ಅವರಿಗೂ ಕಿರಿಕಿರಿ ಅನಿಸುತ್ತೆ ಅಲ್ವಾ? ನಾನು ಕೆಲಸಕ್ಕೆ ಹತ್ತಿರ ಆಗುವಂಥ ಪಿಜಿ ನೋಡಿಕೊಳ್ತೇನೆ. ಬೇಡ ಅನ್ನಬೇಡಿ. ನೀವು ಆಗಾಗ ಬಂದು ನೋಡಬಹುದು. ನಂಗೂ ನಿಮ್ಮನ್ನ, ದೀಪು, ಜಾನಕಮ್ಮ ಎಲ್ಲರನ್ನೂ ನೋಡಬೇಕೆನಿಸಿದಾಗ ಬರ್ತೀನಿ. ಓಹೋ ಎಲ್ಲವನ್ನೂ ಯೋಚಿಸಿ ನಿನ್ನ ನಿರ್ಧಾರ ತಿಳಿಸಲು ಬಂದಿದ್ದೀಯಾ ಪುಟ್ಟ? ಹಾಗಲ್ಲ ಅಂಕಲ್. ಇನ್ನೇಗಮ್ಮ? ನೋಡಮ್ಮ, ಇನ್ನೊಂದೇ ಒಂದು ಅವಕಾಶ ಕೊಡು. ಈ ಮನೆಯಲ್ಲಿ ಇರೋದಿಲ್ಲ ಅಂದರೆ ಬಲವಂತ ಇಲ್ಲ. ಆದರೆ ನೀನು ಸಂತೋಷವಾಗಿ, ಸುರಕ್ಷಿತವಾಗಿ ಇರುವಂಥ ಕಡೆ ನಾನು ಖಂಡಿತ ಸೇರಿಸ್ತೀನಿ. ನಾಳೆ ಸಂಜೆಯವರೆಗೂ ಸಮಯ ಕೊಡು ಪುಟ್ಟ. ಅದು ನನ್ನಿಂದ ನಿಮಗೆ ತೊಂದರೆ ಆದರೂ ಸರಿ, ನಾಳೆವರೆಗೂ ಕಾಯ್ತೀನಿ ಅಂಕಲ್.
ಗ್ರಂಥ್ ಮಧ್ಯಾಹ್ನದವರೆಗೂ ಆಫೀಸಲ್ಲಿ ಕೆಲಸ ಮಾಡಿದವನಿಗೆ ನಿಶು ಚೈನ್ ವಿಷಯ ನೆನಪಾಗುತ್ತಲೇ ಹೊರಟು ದೇವಸ್ಥಾನಕ್ಕೆ ಬಂದಿದ್ದ. ಸುತ್ತಮುತ್ತ ಕಳ್ಳನಿಗಾಗಿ ಹುಡುಕಿದವನು ದೇವಸ್ಥಾನದ ಆವರಣದಲ್ಲಿ ನಿಂತಿರುವ ಬೈಕ್ನತ್ತ ದೃಷ್ಟಿಸಿ, ಹೌದು ಇದು ಅದೇ ಕಳ್ಳನ ಬೈಕ್, ಇಲ್ಲೇ ಎಲ್ಲೋ ಇರ್ತಾನೆ ಬೈಕ್ ಬಳಿ ಬಂದಾಗ ಹಿಡಿದರೆ ಆಯ್ತು ಎಂದು ಕಾಯುತ್ತಾ ಅಲ್ಲಿಯೇ ನಿಂತನು. ಅವನ ಕಾಯುವಿಕೆಗೆ ಅಂತ್ಯ ಹಾಡಿ ಕಳ್ಳ ಬೈಕ್ ಬಳಿ ಬಂದಿದ್ದ. ಹಿಂದಿನಿಂದ ಅವನ ಶರ್ಟ್ ಕಾಲರ್ ಹಿಡಿದ ಗ್ರಂಥ್ ಅವನು ಮಾತನಾಡಲು ಬಿಡದೆ ಹಿಗ್ಗಾಮುಗ್ಗಾ ಥಳಿಸಿದ್ದ. ಯಾರ್ ಸರ್ ನೀವು, ಬಿಟ್ಬಿಡಿ ನನ್ನ ಎಂದವನು ನೋವಿನಲ್ಲಿ ನರಳುವಾಗ, ಬಿಡ್ಬೇಕಾ, ನೆನ್ನೆ ಇದೇ ದೇವಸ್ಥಾನದಲ್ಲಿ ಕದ್ದಿರೋ ಚೈನ್ ಕೊಡು, ಆಗ ಬಿಡ್ತೀನಿ. ಯಾವ ಚೈನ್ ಸರ್, ನಂಗೇನೂ ಗೊತ್ತಿಲ್ಲ ಎಂದವನ ಮಾತಿಗೆ ಮತ್ತೆರಡು ಏಟು ಬಿದ್ದಿದ್ದವು. ಕೊನೆಗೆ ಒಪ್ಪಿಕೊಂಡವ ಅದನ್ನು ಗಿರವಿ ಇಟ್ಟಿರುವ ಕಡೆ ಕರೆದುಕೊಂಡು ಹೋಗಿ ಅವನೇ ದುಡ್ಡು ಕೊಟ್ಟು ಬಿಡಿಸಿಕೊಟ್ಟಿದ್ದ. ಹೆಂಗೋ ಆ ಚೈಲ್ಡ್ ಚೈನ್ ಸಿಕ್ತು. ಇದನ್ನ ದೀಪು ಹತ್ರ ನಾಳೆ ಕೊಟ್ರೆ ಅವಳಿಗೆ ತಲುಪಿಸ್ತಾಳೆ. ಅವಳಿಗೋಸ್ಕರ ರಿಸ್ಕ್ ತಗೊಳ್ಳಿಲ್ಲ, ಬದಲಾಗಿ ಅವಳಿಗೆ ಈ ಸರದೊಂದಿಗಿನ ಸೆಂಟಿಮೆಂಟ್ಗಾಗಿ ಅಷ್ಟೆ. ಮುಂದುವರೆಯುವುದು.